ಹುಬ್ಬಳ್ಳಿಯಿಂದ ಧಾರವಾಡದವರೆಗೆ ಬೈಕ್ ರ್ಯಾಲಿ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಬೈಕ್ ರ್ಯಾಲಿ ನಡೆಸಿ ಬೃಹತ್ ಪ್ರತಿಭಟನೆ ನಡೆಸಿದರು. ಪರಿಶಿಷ್ಟ ಜಾತಿಗಳ ಸಮುದಾಯದೊಳಗಿನ ಅತಿ ಹಿಂದುಳಿದ ಮತ್ತು ಅವಕಾಶ ವಂಚಿತ ಸಮುದಾಯಗಳಿಗೆ ಸಾಮಾಜಿಕ ನ್ಯಾಯವನ್ನು ಒದಗಿಸುವ ಸಲುವಾಗಿ ಜಾರಿಯಾಗಬೇಕಿರುವ ಒಳ ಮೀಸಲಾತಿಯ ಬೇಡಿಕೆ ಮತ್ತು ಹೋರಾಟ ಮೂವತ್ತೈದು ವರ್ಷಗಳಿಂದ ನನೆಗುದಿಗೆ ಬಿದ್ದಿದೆ. ಈ ಅಸಮಾನತೆಯನ್ನು ಸರಿಪಡಿಸಲು ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ಸ್ಪಷ್ಟವಾಗಿ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿರುವ ಒಂದು ನೂರು ಒಂದು ಸಮುದಾಯಗಳಿಗೂ ಜನಸಂಖ್ಯೆಗೆ ಅನುಗುಣವಾಗಿ ಒಳಮೀಸಲಾತಿ ನೀಡಲು ರಾಜ್ಯ ಸರ್ಕಾರಗಳಿಗೆ ಆದೇಶವನ್ನು ನೀಡಿದೆ. ಆದರೆ Karnataka ಸರ್ಕಾರವು ಈ ಸರ್ವೋಚ್ಚ ನ್ಯಾಯಾಲಯದ ತೀರ್ಪನ್ನು ಜಾರಿಗೊಳಿಸಲು ಅನಗತ್ಯವಾಗಿ ವಿಳಂಬ ಮಾಡುತ್ತಿರುವುದು ನಮ್ಮ ಸಮುದಾಯದಲ್ಲಿ ತೀವ್ರ ಅಸಮಾಧಾನ ಮತ್ತು ಆತಂಕಕ್ಕೆ ಕಾರಣವಾಗಿದೆ. ಸಂಬಂಧಿಸಿದಂತೆ ನಾವು ಜೈ ಭೀಮ ಯುವಶಕ್ತಿ ಸೇನಾ ಧಾರವಾಡ ಜಿಲ್ಲಾ ಘಟಕದ ವತಿಯಿಂದ ಪ್ರತಿಭಟನಾಕಾರರು ತಮ್ಮ ಆಕ್ರೋಶವನ್ನು ಹೊರಹಾಕಿ ಉಗ್ರ ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಒಳ ಮೀಸಲಾತಿ ಭಿಕ್ಷೆಯಲ್ಲ, ಇದು ನಮ್ಮ ಹಕ್ಕು. ಒಳ ಮೀಸಲಾತಿ ಭಿಕ್ಷೆಯಲ್ಲ, ಇದು ನಮ್ಮ ಹಕ್ಕು. ಜಾರಿಯಾಗಲಿ, ಜಾರಿಯಾಗಲಿ, ಒಳ ಮೀಸಲಾತಿ ಜಾರಿಯಾಗಲಿ.
ತಾತ ಮುತ್ತಾತರಿಂದ ದೀಪವ ಮಾಡಿದವನು ಜಗದಿಯೇ ಮರುಗನ ಭೋಗವಿಲ್ಲದ ಬಗೆಯನ ಜಗದಿಯೇ ಮರುಗನ ಭೋಗವಿಲ್ಲದ ಬಗೆಯನ ಮಾತನಾಡದೆ ಮಾಲಿಕನ ಮೌನಕ್ಕೆ ಕುಸುಮ.
ಮಹಾಪುರುಷನೇ ಮಾದಿಗನ ನೊಂದ ಬೆನ್ನ ಕಸಗಿರಿ ನನ್ನ. ಮಹಾಪುರುಷನೇ ಮಾದಿಗನ ನೊಂದ ಬೆನ್ನ ಕಸಗಿರಿ ನನ್ನ. ಸೊಸೆಗಳು ಸಾವಿರನ್ನ ಹುಟ್ಟು ಹುಟ್ಟು ಬೆಂಕಿ ಬಾಳನ್ನ ಅನ್ನ ಸೊಸೆಗಳು ಸಾವಿರನ್ನ ಸಜ್ಜನಲ್ಲಿ ಮೋಸಗಿರಿ ನನ್ನ ತಕ್ಕಲಿಲ್ಲ ನಿನ್ನ ಹಕ್ಕು ಪಾಲನ್ನು. ಸಜ್ಜನಲ್ಲಿ ಮೋಸಗಿರಿ ನನ್ನ ತಕ್ಕಲಿಲ್ಲ ನಿನ್ನ ಹಕ್ಕು ಪಾಲನ್ನು. ಮಾದಿಗಣ್ಣವೇ ಮಾದಿಗಣ್ಣವೇ ಕೇಳೋ ಮಾದಿಗಣ್ಣ, ಮಾತನಾಡದೆ ಕೇಳೋ ಮಾದಿಗಣ್ಣ, ಕೇಳೋ ಮಾದಿಗಣ್ಣ.
ಇವತ್ತು ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತೈದು, ಕಳೆದ ವರ್ಷ ಇದೇ ತಾರೀಕು ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಒಂದು ತೀರ್ಪು ಕೊಡ್ತು. ಅದು ಏನಂದರೆ ಒಳ ಮೀಸಲಾತಿ ಜಾರಿಗೆ ಜಾರಿ ಮಾಡಲು ಆಯಾ ರಾಜ್ಯಕ್ಕೆ ಅಧಿಕಾರ ಕೊಟ್ಟಿತು. ಆದರೆ ಒಂದು ವರ್ಷವಾದರೂ ಈ ಕಾಂಗ್ರೆಸ್ ಸರ್ಕಾರ ಇಲ್ಲಿವರೆಗೆ ಅದನ್ನು ಜಾರಿ ಮಾಡಲಿಲ್ಲ. ಕುಂಟುನೆಪ ಮಾಡ್ಕೊಂತು ಆಯೋಗನ ರಚಿಸ ರಚಿಸ್ಕೊಂತ ಬಂದಿದೆ. ಈಗ ಮಾನ್ಯ ನಿವೃತ್ತ ನ್ಯಾಯಮೂರ್ತಿಗಳಾದ ನಾಗಮೋಹನ್ ದಾಸ್ ಸಾಹೇಬರು ಎಲ್ಲ ಸರ್ವೆ ಮಾಡಿ ಈಗೇನು ನಾಲ್ಕನೇ ತಾರೀಕಿಗೆ ಅವರು ವರದಿಯನ್ನು ಒಪ್ಪಿಸಿದ್ದಾರೆ. ಆ ವರದಿಯನ್ನು ಕೂಡಲೇ ಜಾರಿ ಮಾಡಬೇಕು. ಯಾವುದೇ ಕುಂಟುನೆಪ ಮಾಡಲಾರ್ದನೆ, ಸಬ್ ಕಮಿಟಿ ಮಾಡಲಾರ್ದನೆ ಅದನ್ನು ಯಥಾವತ್ತಾಗಿ ಜಾರಿ ಮಾಡ್ಬೇಕಂತೇಳಿ ಆಗ್ರಹ ಮಾಡ್ತೇವೆ. ಅದು ಜರ್ಕರ್ತ್ ತಾವು ಏನಾರ ಸಬ್ ಕಮಿಟಿ ಮಾಡಿ ಮತ್ತೆ ಕಾಲಹರಣ ಮಾಡುವಂತ ನೆಪ ಏನಾರ ಮುಂದುವರೆದ್ರೆ ಮುಂದೆ ಹದಿನಾರು ತಾರೀಕಿನ ನಂತರ ಮಾಡು ಇಲ್ಲವೇ ಮಡಿ, do or die. ಅದರಲ್ಲಿ ಎಷ್ಟು ಪ್ರಾಣ ಹೋಗ್ತಾವು ಗೊತ್ತಾಗೋದಲ್ಲ, ಆ ಮಟ್ಟಕ್ಕೆ ನಾವು ಹೋರಾಟ ಮಾಡ್ತೇವೆ. ಇಡೀ ನಮ್ಮ ಮಾದಿಗ, ಡೋಹರ ಕಕ್ಕಯ್ಯ, ಸಮಗಾರ ಹರಳಯ್ಯ, ಮಚ್ಚಿಗಾರ ಸಮಾಜ, ಈ ನಾಲ್ಕು ಸಮಾಜದ ಬಾಂಧವರು ಬೀದಿ ಬೀದಿಯಲ್ಲಿ ಇಳಿದು ಹೋರಾಟ ಮಾಡ್ತೇವೆ. ಇದನ್ನು ನಾವು ಎಚ್ಚರಿಕೆ ಕೊಡ್ತೇವೆ. ನಮ್ಮ ಮಾದಿಗರ ಸಮಾಜ ಸಂಬಂಧಿತ ಜಾತಿಗಳು ಏನದಾವಲ್ಲ, ಅವ್ರು ಒಬ್ ಇದು ಕೆಲವೊಬ್ರು ಹುಂಡಾರ ಮಾಡ್ತಿದ್ದಾರೆ ಏನಂತ, ಬರೀ ಇದು ಮಾದಿಗರಿಗೆ ಅಷ್ಟೇ ಬೇಕಾಗಿದೆ ಅಂತೇಳಿ ಹೋರಾಟ. ಇದು ಮಾದಿಗರ ಅಷ್ಟೇ ಅಲ್ಲ, ಈ ಮಾದಿಗರ ಜೊತೆ ನಾವು ನಾಲ್ಕು ಸಮಾಜದವ್ರು ಕೈ ಜೋಡಿಸೇವೆ. ಇವತ್ತಿಂದಲ್ಲ, ಕಳೆದ ಇಪ್ಪತ್ತೈದು ವರ್ಷದಿಂದನೂ ನಾವು ಕೈ ಜೋಡಿಸೇವಿ. ಈ ಹೋರಾಟದಲ್ಲಿ ಸಂಪೂರ್ಣ ನಮ್ಮ ಬೆಂಬಲ ಐತಿ. ಈ ಹೋರಾಟಕ್ಕಾಗಿ ನಾವು ಪ್ರಾಣ ತ್ಯಾಗಕ್ಕೂ ಸಿದ್ಧರಿದ್ದೇವೆ. ಆದ್ದರಿಂದ ಇವತ್ತಿನ ಈ ಹೋರಾಟಕ್ಕೆ ನಾವೆಲ್ಲರೂ ಒಕ್ಕಟ್ಟಾಗಿ ಬಂದಿದ್ದೇವೆ. ಇಲ್ಲಿ ಒಂದೇ ಸಮಾಜ ಇಲ್ಲ, ನಾಲ್ಕು ಸಮಾಜ ಇದ್ದಾವೆ. ಆದ್ದರಿಂದ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತೇವೆ. ಹದ್ ಈ ಅಧಿವೇಶನದಲ್ಲಿ, ಮಳೆಗಾಲ ಅಧಿವೇಶನದಲ್ಲಿ ತಾವು ಕೂಡಲೇ ಜಾರಿ ಮಾಡಬೇಕು. ಜಾರಿ ಮಾಡದೆ ಹೋದರೆ ಮುಂದೆ ಆಗುವಂತ ಅನಾಹುತಗಳಿಗೆ ನಿಮ್ಮ ಸರ್ಕಾರನೇ ನೇರ ಹೊಣೆ.
ನನ್ನ ಹೆಸರು ಸಂತೋಷ್ ಸವಣೂರ್ ಅಂತೇಳಿ, ಡೋಹರ್ ಕಕ್ಕ ಸಮಾಜದ ರಾಜ್ಯಾಧ್ಯಕ್ಷ.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಒಂದರಂದು ನಮ್ಮ ಮಾದಿಗ ಮತ್ತು ಡೋರ, ಸಮಗಾರ, ಮಚಗಾರ ಈ ರೀತಿಯ ನಿಜವಾದ ರೀತಿಯಲ್ಲಿ ಅಸ್ಪೃಶ್ಯತೆ ಅನುಭವಿಸಿದಂಥ ಸಮುದಾಯಗಳಿಗೆ ಅವರ ಒಂದು ಜನಸಂಖ್ಯೆಗೆ ಅನುಗುಣವಾಗಿ ಅವರ ಸಾಮಾಜಿಕ ಹಿಂದುಳಿಕೆಯ ಆಧಾರದ ಮೇಲೆ ಅವರಿಗೆ ಒಳ ಮೀಸಲಾತಿಯನ್ನು ಜಾರಿ ಮಾಡಬಹುದು ಅಂತ ಸುಪ್ರೀಂ ಕೋರ್ಟ್ನ ಏಳು ಜನ ಸದಸ್ಯರ ಪೀಠ ಒಂದು ತೀರ್ಪನ್ನು ನೀಡಿ ಇವತ್ತಿಗೆ ಒಂದು ವರ್ಷ ಆಗ್ತಾ ಇದೆ. ಈಗಾಗಲೇ ಒಂದು ವರ್ಷದ ಅವಧಿನಲ್ಲಿ ಈಗಾಗಲೇ ಈ ಒಳ ಮೀಸಲಾತಿ ಕುರಿತು ಬೇಡಿಕೆ ಇದ್ದಂಥ ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ, ಹರಿಯಾಣ ಈ ರಾಜ್ಯಗಳಲ್ಲಿ ಈಗಾಗಲೇ ಒಳ ಮೀಸಲಾತಿ ಜಾರಿಯಾಗಿ ಅಲ್ಲಿರುವಂಥ ಮೂಲ ಅಸ್ಪೃಶ್ಯ ಜಾತಿಗಳಂಥ ಮಾದಿಗರು ಮತ್ತು ಉಳಿದಂಥ ಜಾತಿಗಳಿಗೆ ಇವತ್ತು ಅಭಿವೃದ್ಧಿಯ ಕಡೆಗೆ ಅವರು ದಾಪುಗಾಲು ಆಗ್ತಾ ಇದ್ದಾರೆ. ಆದರೆ ನಮ್ಮ Karnataka ರಾಜ್ಯದಲ್ಲಿ ಮಾತ್ರ ಇವತ್ತು ಈ ಒಂದು ನಮ್ಮ ಪ್ರಣಾಳಿಕೆಯಲ್ಲಿ ಮಾದಿಗರಿಗೆ ಒಳ ಮೀಸಲಾತಿ ಜಾರಿ ಮಾಡ್ತೀನಿ ಅಂತ ಅಧಿಕಾರಕ್ಕೆ ಬಂದಂತ ಸಿದ್ದರಾಮಯ್ಯನವರ ಸರ್ಕಾರ ಇನ್ನೂವರೆಗೂ ಕೂಡ ಒಳ ಮೀಸಲಾತಿ ಕುರಿತು ಯಾವುದೇ ರೀತಿಯಂತ ಕ್ರಮಗಳನ್ನು ತಗೋದಿಲ್ಲ. ಅವರು ವಿನಾಕಾರಣವಾಗಿ ಇಡೀ ಪ್ರಕ್ರಿಯೆಯನ್ನ ವಿಳಂಬ ಮಾಡ್ತಾ ಮಾದಿಗ ಸಮುದಾಯಕ್ಕೆ ಯಾರಾದರೆ ಹೋರಾಟ ಮಾಡ್ಕೊಂಡ್ ಬಂದರೆ, ಯಾರಾದರೆ ಈ ಒಂದು ಅಸ್ಪೃಶ್ಯತೆಯನ್ನು ಅನುಭವಿಸಿರುವಂತ ಒಂದು ತುಳಿತಕ್ಕೊಳಪಟ್ಟ ಜಾತಿ ಇದೆ, ಈ ಒಂದು ಸಮುದಾಯಕ್ಕೆ ಬಹಳ ದೊಡ್ಡ ದ್ರೋಹ ಮತ್ತು ಅನ್ಯಾಯ ಮಾಡ್ತಾ ಇದ್ದಾರೆ. ಆ ಒಂದು ಅನ್ಯಾಯವನ್ನ ಖಂಡಿಸಿ ಇವತ್ತಿನ ದಿವಸ ನಾವು ಧಾರವಾಡ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಾವು ಬೃಹತ್ ಸಂಖ್ಯೆಯಲ್ಲಿ ಹುಬ್ಬಳ್ಳಿಯಿಂದ ಬೈಕ್ ರ್ಯಾಲಿ ಮುಖಾಂತರವಾಗಿ ನಾವಿಲ್ಲಿ ಆಗಮಿಸಿ ನಾವು ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ತಾ ಇದ್ದೀವಿ. ಸರ್ಕಾರ ನಿಮ್ಮನ್ನು ಬೀಳಿಸೋರು ಕೂಡ ನಾವು ಬಿಡೋದಿಲ್ಲ. ಮುಂಬರುವಂತ ಎಲ್ಲ ಚುನಾವಣೆಗಳಾಗಿರ್ಬೋದು, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತ್ ಚುನಾವಣೆ ಆಗಿರ್ಬೋದು, ವಿಧಾನಸಭಾ ಚುನಾವಣೆಗಳಾಗಿರ್ಬೋದು, ಅಲ್ಲೆಲ್ಲಾನು ಕೂಡ ನಿಮ್ಮ ಪಕ್ಷ ಹೇಳ ಹೆಸರಿಲ್ದಂಗೆ ಆಗುವಂತ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಅಸಹಕಾರ ಚಳವಳಿಕೆ ಹಮ್ಮಿಕೊಂಡು ಜೈಲು ಬರೋ ಕಾರ್ಯಕ್ರಮಕ್ಕೆ ಕೂಡ ನಾವು ಕರೆ ಕೊಡ್ತಾ ಇದ್ದೀವಿ ರಾಜ್ಯದಾದ್ಯಂತ. ಅದಕ್ಕೋಸ್ಕರವಾಗಿ ಸರ್ಕಾರ ತಕ್ಷಣವಾಗಿ ಗಂಭೀರವಾಗಿ ಪರಿಗಣನೆ ಮಾಡಿಬಿಟ್ಟು ಈ ಬಗ್ಗೆ ಒಳ ಮೀಸಲಾತಿಯನ್ನು ತಕ್ಷಣ ಜಾರಿ ಮಾಡಬೇಕು ಅಂತ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಸೊ ಮಂಜುನಾಥ್ ಕೊಂಡಪಲ್ಲಿ ಅಂತ ಮಾದಿಗ ದಂಡೋರ ರಾಜ್ಯ ವಕ್ತಾರರು ಹುಬ್ಬಳ್ಳಿಯಿಂದ.
ಅಧಿಕಾರಿ ಕಚೇರಿ ಎದುರು ಕಚೇರಿ ಎದುರುಗಡೆ ಹುಬ್ಬಳ್ಳಿಯಿಂದ ಬೈಕ್ ರ್ಯಾಲಿ ಮುಖಾಂತರ ಇವತ್ತು ಒಳ ಮೀಸಲಾತಿ ಹೋರಾಟ ಜಾರಿಯಾಗಿ ಒಂದು ವರ್ಷ ಆದರೂ, ಸುಪ್ರೀಂ ಕೋರ್ಟ್ ಆದೇಶ ಮಾಡಿ ಒಂದು ವರ್ಷ ಆದರೂ ಇನ್ನೂವರೆಗೂ ರಾಜ್ಯ ಸರ್ಕಾರ ಅದನ್ನ ಜಾರಿ ಮಾಡ್ತಾ ಇಲ್ಲ. ಪರಿಶಿಷ್ಟ ಜಾತಿಗೆ ಅನ್ಯಾಯ ಮಾಡತ್ತಾರ. ನಾವು ರಾಜ್ಯ ಸರ್ಕಾರಕ್ಕೆ ಏನ್ ಹೇಳ್ತೇವೆ ಅಂದ್ರೆ, ಮುಂದಿನ ಚುನಾವಣೆ ಒಳಗ ನಿಮಗ ನಾವು ನಮ್ಮ ಏನು ಒಳ ನಮ್ಮ ಮಾದಿಗ ಸಮಾಜ ಏನೈತಲ್ಲ, ನಮ್ಮ ಸಮಾಜ ನಿಮಗೆ ಎಲೆಕ್ಷನ್ದಾಗ ತಕ್ಕ ಪಾಠ ಕಲಿಸ್ತೇವೆ. ಈಗೇನ್ ಮುಂದಿನ ಅಧಿವೇಶನದಾಗ ನೀವೇನಾರ ಅದನ್ನ ಜಾರಿ ಮಾಡ್ಲಿಲ್ಲ ಅಂತಂದ್ರ ಮುಂಬರುವ ದಿನಗಳಲ್ಲಿ ಹುಬ್ಳಿ ಧಾರವಾಡ ಬಂದ್ ಮಾಡಿ, Karnataka ನು ಬಂದ್ ಮಾಡಿ ನಾವು ಉಗ್ರವಾದ ಹೋರಾಟ ಮತ್ತೊಮ್ಮೆ ಹಮ್ಮಿಕೊಂತೇವಂತ ಈ ಎಲ್ಲಾರ ಮುಖಾಂತರ ನಾನು ಮೀಡಿಯಾ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಹೆಸರು ಹರೀಶ್ ಗುಂಟ್ರಾಳ್ ಅಂತಂದ್ರೆ, ಜೈ ಭೀಮ್ ಯುವ ಶಕ್ತಿ ಸೇನಾ ಧಾರವಾಡ ಜಿಲ್ಲಾ ಅಧ್ಯಕ್ಷರು.